Hi, welcome back to YouTube channel Mahakali ಕೈರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತೊಂದು ಸ್ವೀಟ್ ಅಂದರೆ ಪಾಯಸ ತಂದಿದ್ದೀನಿ, ಗೋಧಿದು ಪಾಯಸ. ಗೋಧಿ ಪಾಯಸ ಎಲ್ಲರೂ ಮಾಮೂಲಿಯಾಗಿ ಮಾಡ್ತಾರೆ. ನಾನಿಲ್ಲಿ ಒಂದು ಸೀಕ್ರೆಟ್ ಪದಾರ್ಥ ಹಾಕಿದ್ದೀನಿ. ಅದು ಏನಂತೇಳಿ ನಿಮಗೆ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಅದನ್ನು ಹಾಕಿದರೆ ಗೋಧಿ ಪಾಯಸ ತುಂಬ ಸೂಪರ್ ಅಂದರೆ ಸೂಪರಾಗಿ ಟೇಸ್ಟಿಯಾಗಿ ಬರುತ್ತೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ತುಂಬ ಜನ ನೋಡ್ತಾ ಇದ್ದೀರಿ, ಆದರೂ ಲೈಕ್ ಕೊಡ್ತಾ ಇಲ್ಲ. ಲೈಕ್ ಒಂದು ಕೊಡಿ ಪ್ಲೀಸ್. ನೋಡಿ, ನಮ್ಮ ಕಮೆಂಟ್ ಕೂಡ ಒಳ್ಳೊಳ್ಳೆ ಬರ್ತಾ ಇದ್ದಾವೆ. ತುಂಬ thanks ನೋಡ್ತಾ ಇರೋರು ಎಲ್ಲರಿಗೂ. ಈಗ ವಿಡಿಯೋ ಇದು ನೋಡೋಣ ಬನ್ನಿ, ರೆಸಿಪಿ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಗೋಧಿ ಪಾಯಸ ಮಾಡಲಿಕ್ಕೆ ನೋಡಿ ಏನು ತೊಗೊಂಡಿದ್ದೀನಪ್ಪ ಅಂದರೆ, ಇದು ಗೋಧಿ. ಗೋಧಿನ ಎರಡು ಭಾಗ ಆಗಿರುತ್ತೆ, ಪಾಲಿಶ್ ಮಾಡಿ ಇಟ್ಟಿರ್ತಾರೆ. ಇದು ಅಂಗಡಿಯಲ್ಲಿ ಕೂಡ ಸಿಗುತ್ತೆ, ಅರ್ಧ ಕೆಜಿ 1 ಕೆಜಿ ಜೀನ್ಸ್ ಅಂಗಡಿಯಲ್ಲಿ. ಇದು ನಮ್ಮ ಮನೆಯಲ್ಲಿ ಮಾಡಿರುವಂಥದ್ದು ಗೋಧಿ ಇದೆ. ಇದರದ್ದು ಪಾಯಸ ಹೇಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ. ಸಕ್ಕರೆ ಹಾಕಿ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಸೀಕ್ರೆಟ್ ಹಾಕ್ತಾ ಇದ್ದೀನಿ ಪದಾರ್ಥ, ಅದು ಏನಂಥೇಳಿ ಹೋಗ್ತಾ ತೋರಿಸ್ತೇನೆ. ಈಗ ಇದು ಎಷ್ಟಿದೆ ನಾನು ನೋಡ್ಕೋತೇನೆ ಫ್ರೆಂಡ್ಸ್. ನೋಡಿ, ಇದರಿಂದ ಮೆಜರ್ಮೆಂಟಲ್ಲಿ ಹಾಕ್ತೇನೆ, ಯಾಕಂದರೆ ಸಕ್ಕರೆ ಹಾಕೋಕೆ ನಮಗೆ ಗೊತ್ತಾಗುತ್ತೆ ಅಂತೇಳಿ ಅಷ್ಟೇ. ನೋಡಿ, ಇಲ್ಲಿ 2 ಬೌಲ್ ಆಗಿದೆ. ಇದನ್ನು ನಾನೀಗ ಏನು ಮಾಡ್ತೀನಪ್ಪ ಅಂದರೆ, ಇದನ್ನು ಒಂದೆರಡು ಸತಿ ನಾನೀಗ ಕ್ಲೀನ್ ಮಾಡಿ ತೊಳಿತೇನೆ. ಇದನ್ನು ತೊಳಿಬೇಕು, ಯಾಕಂದರೆ ಇದ್ರ ಮೇಲ್ಗಡೆದು ಸಿಪ್ಪೆ ಎಲ್ಲ ಹೋಗುತ್ತೆ. ಒಂದು ಸ್ವಲ್ಪ ತೊಳೆದ್ರೆ ಕ್ಲೀನ್ ಮಾಡಿ 2 ಸತಿ ತೊಳಿತೇನೆ. ಈಗ ನೋಡಿ, ಇಲ್ಲಿ 2ರಿಂದ 3 ಸತಿ ತೊಳ್ಕೊಂಬಂದಿದ್ದೇನೆ ಫ್ರೆಂಡ್ಸ. ಇದನ್ನೀಗ ಕುಕ್ಕರಿಗೆ ಹಾಕ್ತೇನೆ. ಎಲ್ಲ ಈಗ ತೊಳೆದಿರೋವಂಥದ್ದು. ಇದಕ್ಕೆ ನೀರು ಕೂಡ ಹಾಕ್ತೇನೆ ನೋಡಿ. ಈಗ ನೋಡಿ, ಇದಕ್ಕೆ ನೀರು ಕೂಡ ಹಾಕ್ತಾಯಿದ್ದೀನಿ. ನೀರೇನು ಪರವಾಗಿಲ್ಲ, ಹೆಚ್ಚು ಕಮ್ಮಿ ನಡೆಯುತ್ತೆ. ಇದಕ್ಕೆ ನೀರು ನೋಡಿ ಹಾಕ್ಕೋಬೋದು. ಇದರಲ್ಲೇನು ಜಾಸ್ತಿ ಹಾಕ್ಬೇಕಂತೇನಿಲ್ಲ, ಕಮ್ಮಿ ಹಾಕ್ಬೇಕಂತೇನಿಲ್ಲ. ಇದಕ್ಕೆ ಜಾಸ್ತಿ ಆದರೂ ಪರವಾಗಿಲ್ಲ, ನಡೀತೆ. ನಾನು ಇಲ್ಲಿ ಒಂದು ಚರಿಗೆಯಷ್ಟು ನೀರನ್ನು ಹಾಕಿದ್ದೀನಿ. ಈಗ 3 ವಿಜಿಲ್ ಬರ್ಸ್ಕೊತೇನೆ ಫ್ರೆಂಡ್ಸ್ ಇದನ್ನು ನಾನೀಗ. ನೋಡಿ, ಈಗ ಇದು 3 ವಿಜಿಲ್ ಬರಲಿ ಫ್ರೆಂಡ್ಸ್. 3 ವಿಜಿಲ್ ಆದಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಕುಕ್ಕರಿಂದ ತೆಗೆದು ಇಲ್ಲಿ ಪಾತ್ರೆಗೆ ಹಾಕಿದ್ದೇನೆ, ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೀವು ಸಕ್ಕರೆ ಬೇಡ ಅನ್ನೋರು ಬೆಲ್ಲ ಕೂಡ ಹಾಕೋಬೋದು. ಇಲ್ಲಿ ನಾನು ಇದಕ್ಕೀಗ ಎಷ್ಟು ಇದನ್ನು ತೊಗೊಂಡಿದ್ನಲ್ಲ ಅಷ್ಟೇ ಪ್ರಮಾಣದಲ್ಲಿ ಸಕ್ಕರೆ ಹಾಕ್ತೇನೆ. ಈಗ ನೋಡಿ, ಇದರಿಂದ 2 ಗ್ಲಾಸು ನಾನು ಗೋಧಿ ರವೆ ಗೋಧಿ ತೊಗೊಂಡಿದ್ನೆಲ್ಲ ಅದೇ ಗ್ಲಾಸಿಂದ ಹಾಕ್ತಾ ಇದ್ದೀನಿ. ಒಂದು ನೋಡಿ, ಇಲ್ಲಿ 2 ಗ್ಲಾಸ್ ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ ನಾನೀಗ ಫ್ರೆಂಡ್ಸ್. 2 ಗ್ಲಾಸ್ ಇದಕ್ಕೆ ಸಕ್ಕರೆ ಹಾಕಿ ಈ ಥರ ನಾವು ತಿರುಗಿಸ್ತಾ ಹೋಗ್ಬೇಕಿನ್ನ, ಯಾಕಂದರೆ ಇದು ಕೆಳಗಡೆ ಕೆರಟೋ ಸಾಧ್ಯತೆ ಇರುತ್ತೆ. ಸ್ಲೋ ಉರಿಯಲ್ಲಿ ನಾವು ಇದನ್ನೀಗ ಚೆನ್ನಾಗಿ ಕುದಿಸ್ಕೊತೇನೆ.
ನೋಡಿ ಈಗ ಫ್ರೆಂಡ್ಸ್, ಗೋಡಂಬಿ ದ್ರಾಕ್ಷಿ ನೀವೆಲ್ಲ ಈಗಲೇ ಹಾಕೋಬೋದು, ಇಲ್ಲಾಂದ್ರೆ ನೀವು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ತೀನಿ ಅಂದರೂ ಹಾಕೋಬೋದು. ನಮಗೆ ತುಪ್ಪದಲ್ಲಿ ಬೇಡ ಅನ್ನೋರು ಕುದಿಯುವಾಗ ಗೋಡಂಬಿ ಈಗ ಹಾಕೋಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಚೆನ್ನಾಗಿ ಕುದೀಲಿ. ಈಗ ಸಕ್ಕರೆ ಕರಗುವಾಗ ಜಾಸ್ತಿ ನೀರು ನೀರಾಗುತ್ತಲ್ಲ, ಕುದೀಲಿ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಸಕ್ಕರೆ ಎಲ್ಲ ಈಗ ಚೆನ್ನಾಗಿ ಕುದ್ದಿದೆ ಫ್ರೆಂಡ್ಸ, ಸಖತ್ತಾಗಿದೆ ನೋಡಿ. ಈಗ ಎರಡು ಗ್ಲಾಸು ಗೋಧಿಗೆ 2 ಗ್ಲಾಸು ಸಕ್ಕರೆ ಕರೆಕ್ಟಾಗಿದೆ. ನೀವು ಬೆಲ್ಲ ಕೂಡ ಹಾಕೋಬೋದು, ಎಷ್ಟು ತೊಗೊಂಡಿರ್ತಿರಲ್ಲ ಅದೇ ಪ್ರಮಾಣದಲ್ಲಿ. ಫ್ರೆಂಡ್ಸ್, ಇದಕ್ಕೊಂದು ಸೀಕ್ರೆಟ್ ಹೇಳಿದ್ನಿ, ಸೀಕ್ರೆಟ್ ಏನಂಥೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇಲ್ಲಿ ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೇನೆ ನಾನು. ನೀವು ಜಾಸ್ತಿ ಕೂಡ ಹಾಕೋಬೋದು, ಹಾಲು ಕಮ್ಮಿ ಕೂಡ ಹಾಕೋಬೋದು, ನಿಮ್ಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಲನ್ನು ಕೂಡ ಹಾಕೋಬೋದು. ಫ್ರೆಂಡ್ಸ, ಇಲ್ಲಿ ನೋಡಿ, ನಾನೀಗ ಪಾರ್ಲೆಜಿ 5 ರೂಪಾಯಿದಿದೆ ಇದು ಪಾರ್ಲೆಜಿ. ಇದನ್ನು ಈ ಹಾಲೊಳಗಡೆ ನೆನೆಸ್ಕೊಂಡ್ಬಿಡ್ತೇನೆ ನೋಡಿ. ನಿಮಗೆ 2 ಬೇಕಾದ್ರೆ 2 ಹಾಕೋಬೋದು, 1 ಬೇಕಾದ್ರೆ 1 ಹಾಕೋಬೋದು. ಇಲ್ಲಿ ನಾನು 2 ಪಾರ್ಲೆಜಿನ ಹಾಕ್ತಾಯಿದ್ದೀನಿ, ಒಂದು ಹಾಕಿದೆ ಆಲ್ರೆಡಿ, ಇದು ಎರಡನೇದು. ಇದೇ ಸೀಕ್ರೆಟ್ ನೋಡಿ. ಇದಕ್ಕೆ ಪಾರ್ಲೆಜಿ ಹಾಕಿ ಪಾಯಸ ಮಾಡಿ ನೀವು, ಪಾರ್ಲೆಜಿ ಬಿಸ್ಕೆಟನ್ನು ಹಾಕಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಈಗ ಚೆನ್ನಾಗಿ ನೆನೀಲಿ ಒಂದು 10 ನಿಮಿಷ ಇದನ್ನು ಹೀಗೆ ನಾನು ಹಾಲಲ್ಲಿನೇ ನೆನಿಲಿಕ್ಕೆ ಬಿಡ್ತೇನೆ, ಮತ್ತೆ ತೋರಿಸ್ ನೋಡಿ. ಇಲ್ಲಿ ನೆನೆದಿದೆ ಫುಲ್ಲು ಫ್ರೆಂಡ್ಸ. ಈಗೆಲ್ಲ ಇದನ್ನು ನಾವು ಇಲ್ಲಿ ಈ ಥರ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ಎಲ್ಲ ನೆನೆದಿದೆಲ್ಲ ಬಿಸ್ಕೆಟ್ಸು. ಈಗ ನಾವು ಪಾಯಸಕ್ಕೆ ಹಾಕೊಂಡು ಬನ್ನಿ. ನೋಡಿ, ಇಲ್ಲಿ ಪಾಯಸ ಕೂಡ ನೋಡಿ ಎಷ್ಟು ಸಕ್ಕರೆ ಹಾಕಿದ ಮೇಲೆ ಕುದ್ದು ಇಷ್ಟು ಗಟ್ಟಿಯಾಗಿದೆ ಫ್ರೆಂಡ್ಸ. ಇದಕ್ಕೀಗ ನಾವು ನೋಡಿ ಇನ್ನೂ ಕುದೀತಾನೆ ಇದೆ. ಇಲ್ಲಿ ನಾವು ಮಿಕ್ಸ್ ಮಾಡಿರೋಂಥ ಹಾಲು ಮತ್ತು ಪಾರ್ಲೆಜಿಯನ್ನು ಇದಕ್ಕೆ ಹಾಕೋತೇನೆ ನೋಡಿ ಎಲ್ಲ. ಈ ಪಾರ್ಲೆಜಿ ಹಾಕೋ ಕಾರಣ ಏನಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಮತ್ತು ಕಾಳು ಕಾಳು ಕಾಣೋದಿಲ್ಲ ಇದು ಪಾಯಸ. ಒಂದೇ ಸಮನಾಗಿ ಕಾಣೋದ್ರಿಂದ ನಾವು ಇಲ್ಲಿ ಪಾರ್ಲೆಜಿ ಹಾಕ್ತೇವೆ. ಟೇಸ್ಟ್ ಅಂತೂ ಪಾರ್ಲೆಜಿ ಪರಿಮಳ, ಸಕ್ಕರೆದು ಗೋಧಿದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೂಪರಾಗಿರುತ್ತೆ ನೋಡಿ. ನೀವು ಒಂದ್ಸತಿ ಮಾಡಿ. ಈಗ ಇದನ್ನು ಸ್ವಲ್ಪ ನಾನು ಕುದಿಸ್ಕೋತೇನೆ, ಒಂದು 5-6 ನಿಮಿಷ ಕುದೀಲಿ ಚೆನ್ನಾಗಿ. ನೋಡಿ, ಇದು ಕರೆಕ್ಟಾಗಿ ಈಗ ನಮಗೆ ಕುದಿಬೇಕು, ಒಂದು 6-7 ನಿಮಿಷ ಚೆನ್ನಾಗಿ ಕುದೀಲಿ. ಅಷ್ಟರಲ್ಲಿ ನಾನು ಈಚೆ ತುಪ್ಪದಲ್ಲಿ ಗೋಡಂಬಿ ಒಣ ದ್ರಾಕ್ಷಿ ಫ್ರೈ ಮಾಡ್ಕೋತೇನೆ. ನೋಡಿ, ಪಾಯಸ ರೆಡಿಯಾಗಿದೆ ಫ್ರೆಂಡ್ಸ. ಈಗ ನಾನು ಹಾಲು ಮತ್ತು ಇದು ಹಾಕಿದ್ನೆಲ್ಲ ಪಾರ್ಲೇಜಿ ಬಿಸ್ಕೆಟು ಕರೆಕ್ಟಾಗಿ ಹೊಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಇದು ಕುದೀತಾ ಇದೆ, ಕುದೀಲಿ. ಇಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡು ಬನ್ನಿ. ನೋಡಿ, ಇಲ್ಲೊಂದು ಚಿಕ್ಕ ಬಾಣಲಿ ಇಟ್ಟಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ನಾನು ತುಪ್ಪ ಹಾಕ್ತಾ ಇದ್ದೀನಿ 1 ಟೇಬಲ್ ಸ್ಪೂನಷ್ಟು. ಇದು ದೊಡ್ಡ ಟೇಬಲ್ ಸ್ಪೂನ್ ಇದೆ. ನೋಡಿ, ತುಪ್ಪ ಹಾಕಿದೆ. ಅದು ತುಪ್ಪ ಕರಗಲಿ.
ನಾನಿಲ್ಲಿ ದೊಡ್ಡ ದೊಡ್ಡ ಟೇಬಲ್ ಸ್ಪೂನಿಗೆ ಹಾಕಿರೋದ್ರಿಂದ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನೋಡಿ, ತುಪ್ಪ ಕರಗಿದೆ. ಅದಕ್ಕೆ ಗೋಡಂಬಿ ಹಾಕ್ತಾಯಿದ್ದೀನಿ, ತುಂಡು ಮಾಡಿಟ್ಟಿರೋಂಥದ್ದು. ಅದು ಸಹ ಚೆನ್ನಾಗಿ ಫ್ರೈ ಆಗಬೇಕು ತುಪ್ಪದಲ್ಲಿ. ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈ ಥರ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದ ನಂತರ ಈಗ ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾನು ಒಂದು 20 ಒಣ ದ್ರಾಕ್ಷಿನ ತೊಗೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ತುಪ್ಪದಲ್ಲಿ. ಅದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಜಾಸ್ತಿ ಗೋಡಂಬಿನ ಫ್ರೈ ಮಾಡ್ಕೊಂಡ್ರೆ ಮತ್ತು ದ್ರಾಕ್ಷಿ ಹಾಕ್ತಿಲ್ಲ, ಅವು ಜಾಸ್ತಿ ಇನ್ನೂ ಫ್ರೈ ಆಗುತ್ತೆ. ಮೊದಲಿಗೆ ಗೋಡಂಬಿ ಒಂದು ಅರ್ಧ ಭಾಗನಷ್ಟು ಫ್ರೈ ಆದಮೇಲೆ ನಾವು ಇಲ್ಲಿ ಒಣ ದ್ರಾಕ್ಷಿ ಹಾಕೋಬೇಕಾಗತ್ತೆ ಫ್ರೆಂಡ್ಸ, ತುಂಬ ಚೆನ್ನಾಗಿರುತ್ತೆ ಆವಾಗ. ನೋಡಿ, ಈಗ ಎರಡು ಚೆನ್ನಾಗಿ ಫ್ರೈ ಆದವಲ್ಲ. ಈಗ ನೋಡಿ, ಇಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಎರಡು ಫ್ರೈ ಅದು. ಈಗ ನಾವು ಪಾಯಸಕ್ಕೆ ಹಾಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆದಲ್ಲ. ನೋಡಿ, ಇಲ್ಲಿ ಪಾಯಸಕ್ಕೆ ನಾನು ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ. ಈಗ ಇದನ್ನು ಮಿಕ್ಸ್ ಮಾಡಿಬಿಡ್ತೇನೆ. ಗ್ಯಾಸು ಇನ್ನೂ ಆಫ್ ಇಲ್ಲ ಫ್ರೆಂಡ್ಸ, ಕುದೀತಾ ಇದೆ ಪಾಯಸ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಇದಕ್ಕೆ ಈಗ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಏಲಕ್ಕಿ ಪೌಡರ್ ಕೂಡ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಏಲಕ್ಕಿ ಪೌಡರ್ ಇದಕ್ಕೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊತೇನೆ. ನೋಡಿ, ಇಲ್ಲಿ ಕರೆಂಟ್ ಹೋಯಿತು ಫ್ರೆಂಡ್ಸ, ಸಾರಿ, ಕರೆಂಟ್ ಹೋಯಿತು ನನಗೆ. ಈಗ ನೋಡಿ, ಪಾಯಸ ರೆಡಿ ಆಯಿತು. ತುಂಬ ಚೆನ್ನಾಗಿ ಮದುವೆ ಮನೆಯಲ್ಲಿ ಮಾಡೋ ಥರ ಪಾಯಸ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಾಯಸ ರೆಡಿ ಆಗಿದೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.